Twenty twenty world cup ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಮೂಲಕ ಐಸಿಸಿ ಹೊಸ ನಿಯಮವನ್ನು ಪರಿಚಯಿಸಿದೆ. ಈ ನಿಯಮದ ಪ್ರಕಾರ ಒಂದು ಓವರ್ ಮುಗಿಸಿ ಮತ್ತೊಂದು ಓವರ್ ಪ್ರಾರಂಭಿಸಲು ಕೇವಲ ಅರವತ್ತು ಸೆಕೆಂಡ್ ಮಾತ್ರ ಇರಲಿದೆ. ಈ ಅರವತ್ತು ಸೆಕೆಂಡ್ಗಳ ಒಳಗೆ ಮತ್ತೊಂದು ಓವರ್ ಅನ್ನು ಶುರು ಮಾಡಬೇಕಾಗುತ್ತದೆ. ಒಂದು ವೇಳೆ ಈ ಅರವತ್ತು ಸೆಕೆಂಡ್ ಒಳಗಡೆ ಇನ್ನೊಂದು ಓವರ್ ಅನ್ನು ಶುರು ಮಾಡದಿದ್ದರೆ ಐದು ರನ್ಗಳ ಪೆನಾಲ್ಟಿ ವಿಧಿಸಲಾಗುತ್ತದೆ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ನ ಇಪ್ಪತ್ತೈದನೇ ಪಂದ್ಯದಲ್ಲಿ USA ವಿರುದ್ಧ ಟೀಮ್ ಇಂಡಿಯಾ ಭರ್ಜರಿ ಜಯ ದಾಖಲಿಸಿದೆ. ಇನ್ನು ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ USA ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಹತ್ತು ರನ್ ಕಲೆ ಹಾಕಿತು. ಈ ಗುರಿಯನ್ನು ಬೆನ್ನತ್ತಿದ ಟೀಮ್ ಇಂಡಿಯಾಗೆ ಆರಂಭಿಕ ಆಘಾತ ನೀಡುವಲ್ಲಿ USA ಬೌಲರ್ಗಳು ಯಶಸ್ವಿಯಾದರು. ಅಲ್ಲದೆ ಹದಿನೈದು ಓವರ್ಗಳಲ್ಲಿ ನೀಡಿದ್ದು ಕೇವಲ ಎಪ್ಪತ್ತಾರು ರನ್ಗಳು ಮಾತ್ರ. ಹೀಗಾಗಿಯೇ ಕೊನೆಯ ಐದು ಓವರ್ಗಳ ವೇಳೆ ಪಂದ್ಯವು ರೋಚಕ ತಿರುವಿನತ್ತ ಸಾಗಿತ್ತು. ಕೊನೆಯ ಮೂವತ್ತು ಎಸೆತಗಳಲ್ಲಿ ಟೀಮ್ ಇಂಡಿಯಾಗೆ ಮೂವತ್ತೈದು ರನ್ಗಳ ಅವಶ್ಯಕತೆ ಇತ್ತು. ಈ ಹಂತದಲ್ಲಿ ಐಸಿಸಿ ಹೊಸ ನಿಯಮ ಟೀಮ್ ಇಂಡಿಯಾ ಪಾಲಿಗೆ ವರದಾನವಾಗಿದ್ದು ವಿಶೇಷ. ಇನ್ನು ಈ ನಿಯಮದಂತೆ ಭಾರತ ತಂಡವು ಕೊನೆಯ ಮೂವತ್ತು ಎಸೆತಗಳಲ್ಲಿ ಮೂವತ್ತು ರನ್ ಗುರಿ ಪಡೆಯಿತು. ಅಂದರೆ ಈ ಬಾರಿಯ ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಮೂಲಕ ಐಸಿಸಿ ಸ್ವಾಪ್ ಕಾಪ್ ನಿಯಮ ಪರಿಚಯಿಸಿದೆ. ಈ ನಿಯಮದ ಪ್ರಕಾರ ಒಂದು ಓವರ್ ಮುಗಿಸಿ ಮತ್ತೊಂದು ಓವರ್ ಪ್ರಾರಂಭಿಸಲು ಕೇವಲ ಅರವತ್ತು ಸೆಕೆಂಡ್ಗಳ ಸಮಯಾವಕಾಶ ಇರುತ್ತದೆ. ಈ ಅರವತ್ತು ಸೆಕೆಂಡ್ಗಳ ಒಳಗೆ ಮತ್ತೊಂದು ಓವರ್ ಅನ್ನು ಶುರು ಮಾಡಬೇಕಾಗುತ್ತದೆ. ಒಂದು ವೇಳೆ ಅರವತ್ತು ಸೆಕೆಂಡ್ಗಳ ಒಳಗೆ ಓವರ್ ಪ್ರಾರಂಭಿಸದಿದ್ದರೆ ಅಂಪೈರ್ ಮೊದಲ ಎಚ್ಚರಿಕೆ ನೀಡುತ್ತಾರೆ. ಎರಡನೇ ಬಾರಿ ಅದೇ ತಪ್ಪನ್ನು ಪುನರಾವರ್ತಿಸಿದರೆ ಮತ್ತೊಮ್ಮೆ ಎಚ್ಚರಿಕೆ ನೀಡಲಾಗುತ್ತದೆ. ಇನ್ನು ಮೂರನೇ ಬಾರಿ ಕೂಡ ಅರವತ್ತು ಸೆಕೆಂಡ್ಗಳ ಒಳಗೆ ಓವರ್ ಶುರು ಮಾಡದಿದ್ದರೆ ಫೀಲ್ಡಿಂಗ್ ತಂಡಕ್ಕೆ ಐದು ರನ್ಗಳ ಪೆನಾಲ್ಟಿ ವಿಧಿಸಲಾಗುತ್ತದೆ. ಅಂದರೆ ಬ್ಯಾಟಿಂಗ್ ತಂಡಕ್ಕೆ ಐದು ರನ್ಗಳನ್ನು ನೀಡಲಾಗುತ್ತದೆ. ಭಾರತ ವಿರುದ್ಧ ಪಂದ್ಯದಲ್ಲಿ USA ತಂಡವು ಮೂರು ಬಾರಿ ಈ ತಪ್ಪನ್ನು ಮಾಡಿದೆ. ಹೀಗಾಗಿ ನಿರ್ಣಾಯಕ ಹಂತದಲ್ಲಿ ಭಾರತ ತಂಡಕ್ಕೆ ಐದು ರನ್ಗಳು ಹೆಚ್ಚುವರಿಯಾಗಿ ಸಿಕ್ಕಿದ್ದವು. ಇದರಿಂದ ಭಾರತ ತಂಡ ಗುರಿಯು ಮೂವತ್ತೈದು ರನ್ಗಳಿಂದ ಮೂವತ್ತು ರನ್ಗೆ ಇಳಿಯಿತು. ಈ ಮೂಲಕ ಟೀಮ್ ಇಂಡಿಯಾ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ಗುರಿ ಬೆನ್ನತ್ತಲು ಸಾಧ್ಯವಾಯಿತು. ಅಂದರೆ ಕೇವಲ ಹತ್ತು ಎಸೆತಗಳು ಬಾಕಿ ಇರುವಂತೆ ಜಯ ಸಾಧಿಸಿತು. ಒಂದು ವೇಳೆ ಪೆನಾಲ್ಟಿ ರೂಪದಲ್ಲಿ ಭಾರತಕ್ಕೆ ಐದು ರನ್ಗಳು ಸಿಗದಿದ್ದರೆ ಪಂದ್ಯವು ಮತ್ತಷ್ಟು ರೋಚಕ ಹಂತದತ್ತ ಸಾಗುವ ಸಾಧ್ಯತೆ ಇತ್ತು. ಆದರೆ ಐಸಿಸಿಯ ಹೊಸ ನಿಯಮವು USA ಪಾಲಿಗೆ ಕಂಟಕವಾಗಿ ಪರಿಣಮಿಸಿದೆ. ಹಾಗೆಯೇ ಟೀಮ್ ಇಂಡಿಯಾ ಪಾಲಿಗೆ ಇದು ವರದಾನ ಕೂಡವಾಯಿತು.
ವೀಕ್ಷಕರೇ, ಈ ನಿಯಮದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇದೇ ರೀತಿಯ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.